ಈಗ ನೋಡಿ, ನಮ್ಮನ್ನು ದೇವರು ಮೊದಲನೇದಾಗಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಮತ್ತು ಊರಿನವರ ಸಹಕಾರದೊಂದಿಗೆ ಇದೆಲ್ಲ ಆಗಿದೆ. ಬಹುಶಃ ನಮ್ಮ ಸುಬ್ರಹ್ಮಣ್ಯ ಕ್ಷೇತ್ರದ ಬಹಳ ಪುರಾತನ ಕಾಲದ ದೇವಸ್ಥಾನ. ಯಾಕಂತೇಳಿದರೆ, ಮುಂಚಿನ ಕಾಲದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗುವಂಥ ಹರಕೆಗಳು ಕೂಡ ಇಲ್ಲಿ ಆಗ್ತಾಯಿತ್ತು. ಇಲ್ಲಿ ಎಲ್ಲ ಧರ್ಮದವರು ಬರ್ತಾರೆ. ಈ ಸಲ ಒಂದು 1.5 ವರ್ಷದಲ್ಲಿ ದೊಡ್ಡ ಕೆಲಸ ಆಯಿತು ದೇವಸ್ಥಾನದಲ್ಲಿ. ಗರ್ಭಗುಡಿ ಆಯಿತು, ನಾಗಮಂಡಲ ಆಯಿತು, ಬ್ರಹ್ಮಕಲಶ ಆಯಿತು. ಬಹುಶಃ ಇವತ್ತು ನಮಗೆ ಅಧಿಕಾರ ಸಿಕ್ಕಿದೆ. ನಮ್ಮ ಟೈಮ್, ನಮ್ಮ ಒಂದು ಅವಧಿಯಲ್ಲಿ ಎಷ್ಟು ಆಗ್ತದೆ ಅಷ್ಟನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಬಹುಶಃ ಪಾಕಶಾಲೆ ಆಗಿರ್ಬೋದು, ಮುಖದ್ವಾರ ಆಗಿರ್ಬೋದು, ಒಳಗೆ ಶೀಟಿನ ಕೆಲಸ ಆಗಿರ್ಬೋದು, ತುಂಬ ಕೆಲಸ ಇದೆ. ಹಾಗಾಗಿ ದೇವರಿಗೆ ಸರಿಯಾಗಿ ಪ್ರಯತ್ನಪಟ್ಟು ನಮ್ಮ ಕೆಲಸವನ್ನು ನಾವು ಮಾಡ್ತೇವೆ. ಎಲ್ಲರ ಊರಿನವ್ರು ಇಟ್ಕೊಂಡು, ಮುಂಚಿನ ಇಲ್ಲಿ ಎಲ್ಲಿ ಯಾರು ಯಾರೆಲ್ಲ ಕೆಲಸ ಮಾಡಿದ್ದಾರೆ ಅವರನ್ನೆಲ್ಲ ಇಟ್ಕೊಂಡು ನಾವು ಮಾಡಬೇಕಂತ ನಮ್ಮ ಈ ಕಮಿಟಿ ಚಿಂತನೆ ಮಾಡಿದೆ.